ನಮಸ್ಕಾರ, ಜಗ್ಗು ಅಂತ ಹೇಳಿ ಡ್ಯಾನ್ಸ್ ಮಾಸ್ಟರ್ ಮತ್ತು ಡೈರೆಕ್ಟರ್ ಮತ್ತು ಛಾಯಾ ಸಿನಿಮಾ ನಿರ್ದೇಶಕ ಕೂಡ. ಇಲ್ಲಿ ನಮ್ಮ ಸ್ನೇಹಿತರುಗಳು ಪ್ರಸಾದ್ ಅವರು ಇರ್ಬೋದು, ರಾಹುಲ್ ಅವರಾಗಿರ್ಬೋದು, ನಮ್ಮ ಸಿನಿಮಾಗೆ ಸಂಬಂಧಪಟ್ಟಿರುವಂಥ ಅನೇಕರು ಇರ್ಬೋದು, ಇವರೆಲ್ಲ ಬಂದು ಸೇರಿರೋದು ನಮ್ಮ ಸಿನಿಮಾ ರಂಗದ ಸಮಸ್ಯೆಗಳೇನು, ಆ ಸಮಸ್ಯೆಗಳನ್ನ ನಾವು ಯಾವ ರೀತಿ ನಾವು ಸರ್ಕಾರಕ್ಕೆ ತಲುಪಿಸ್ಬೋದು, ಇದ್ರ ಬಗ್ಗೆ ಒಂದು ಹೋರಾಟ ಮಾಡೋದಕ್ಕೆ ಕರೆದಿದ್ದಾರೆ, ಒಂದು ಮನವಿಯನ್ನು ಸರ್ಕಾರಕ್ಕೆ ಕೊಡೋದಕ್ಕೆ ಕರೆದಿದ್ದಾರೆ. ನಾವು ಸುಮಾರು ಒಂದು 26 ವರ್ಷದಿಂದ ಇಂಡಸ್ಟ್ರಿ ಇದ್ದೀವಿ. ನಾವು ತಂತ್ರಜ್ಞರು ಕೂಡ, ಡ್ಯಾನ್ಸ್ ಮಾಸ್ಟರ್, ಡ್ಯಾನ್ಸರ್ ಆಗಿ ವರ್ಕ್ ಮಾಡ್ಕೊಂಡಿದ್ದೀರೋ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ಟೈಮಲ್ಲಿ ಕೆಲಸ ಮಾಡಬೇಕಂದ್ರೆ ಎಂಥ ಹೆಮ್ಮೆ ಇತ್ತು ಅಂದರೆ ಪ್ರತಿಯೊಬ್ಬರಿಗೂ, ಓ ಅಲ್ಲಿ ಕೆಲಸ ಮಾಡೋರು ಅಂದರೆ ಒಂದು ಸಿರಿವಂತ ಕುಟುಂಬ ಅನ್ನೋ ಥರ ಇತ್ತು ಒಂದು ಕಾಲದಲ್ಲಿ, ಹಂಗೆ ಬೆಳ್ಕೊ ಬಂದಿತ್ತು. ಬಟ್ ಇವಾಗ ಏನಾಗ್ತಾ ಇದೆ ಅಂದರೆ ಸಿನಿಮಾಗಳು ಬೇರೆ ಬೇರೆ ಥರನೇ ಹೋಗ್ತಾ ಇದೆ. ಒಂದು ಕ್ಯಾಟಗರಿ ಶುರು ಆಗ್ಬಿಟ್ಟಿದೆ. ಯಾವ ಥರ ಅಂದರೆ ABC ಅನ್ನೋ ಥರ. ಇದು ಇತ್ತೀಚಿನ ದಿನಗಳಲ್ಲಿ ಆಗಿರೋಂಥದ್ದು. ಒಂದು ಟೈಮಲ್ಲಿ ಅಣ್ಣವರಿದ್ದಾಗ ಅಥವಾ ಅಂಬರೀಷ್ ಅವರಿದ್ದಾಗ ಅಥವಾ ಏನು ಶಂಕರ್ನಾಗ್ ಸರ್ ಇದ್ದಾಗ, ಅವರೆಲ್ಲ ಇದ್ದಾಗ ನಿಮಗೆ ಆ ಕೆಟಗರಿ ಇರಲಿಲ್ಲ. ಸಿನಿಮಾ ಅಂದರೆ ಸಿನಿಮಾ. ಆ ಟೈಮಲ್ಲಿ ಅಶೋಕ್ ಅಂತ ಒಬ್ಬರು ನಮ್ಮ ಒಕ್ಕೂಟದಲ್ಲಿ ಅಧ್ಯಕ್ಷರಾಗಿದ್ದರು, ಅವರು ಹೀರೋಗಿ ಬಂದರು, ಅವರು ಚೆನ್ನಾಗಿ ಸೈನ್ ಆಗಿದ್ರು. ರಾಮಕೃಷ್ಣ ಅನ್ನೋರು ಬಂದರು, ಸುಂದರರಾಜ್ ಅನ್ನೋರು ಬಂದರು, ಪ್ರತಿಯೊಬ್ಬರು ಹೀರೋಗಳಾಗ್ತಾ ಇದ್ರು. ಅಲ್ಲಿ ಆ ದೊಡ್ಡ ದೊಡ್ಡ ನಟರ ಜೊತೆಗೆ ಇವರು ದೊಡ್ಡ ದೊಡ್ಡ ನಟರ ಜೊತೆಗೆ ಬೆಳ್ಕೊಂಡು ಬಂದಂತು ಅವತ್ತು ಕೆಟಗರಿ ಇರಲಿಲ್ಲ. ಇವತ್ತೇನಾಗಿದೆ, ABC ಅನ್ನೋ ಥರ ಆಗ್ಬಿಟ್ಟು ಕೋಟಿ ಬಡ್ಜೆಟ್ ಒಂದು ಸಿನಿಮಾ, ಮತ್ತು ಏನು ಅದ್ರ ತಕ್ಕನಾಗ ಒಂದು ಕೋಟಿದು ಒಂದು ಸಿನಿಮಾ, ಅದು ಬಿಟ್ಟು 60-70 ಲಕ್ಷ ಒಂದು ಸಿನಿಮಾ. ಇದು ಒಂದು ರೀತಿಲಿ ಒಳ್ಳೇದ ಕೆಟ್ಟದ ಗೊತ್ತಿಲ್ಲ. ಬಟ್ ಏನಾಗ್ತಾ ಇದೆ, 60-70 ಲಕ್ಷದಲ್ಲಿ ಸಿನಿಮಾ ಮಾಡುವಂಥ ನಿರ್ಮಾಪಕರು ಎಲ್ಲ ಹೊಸಬ್ರು. ಸಿನಿಮಾದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಬರ್ತಾರೆ, ಅವ್ರ ತಕ್ಕ ಮಟ್ಟಿಗೆ ಏನೋ ಮಾಡಿ ಇಂಡಸ್ಟ್ರಿಲಿ ಮಾಡಿ ಆ ಸಿನಿಮಾನ ಸೆನ್ಸಾರ್ ಮಾಡಿಸಿ ಅದನ್ನು ರಿಲೀಸು ಕೂಡ ಮಾಡ್ತಾರೆ. ಆ ರಿಲೀಸ್ ಮಾಡಿದಾಗ ಎಷ್ಟೋ ಜನ ಬಂದು ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಅವ್ರು ಯಾವುದು ನಂಬ್ಕೊಂಡ್ ಬರ್ತಾರೆ, ನಮ್ಮ ಹಿಂದೆ ನಮಗೆ ಸಪೋರ್ಟಿವ್ ಆಗಿ ನಮ್ಮ ಸರ್ಕಾರ ಇದೆ, ಒಂದು ಸಬ್ಸಿಡಿ ಅನ್ನೋದು ಒಂದು ಕೊಡುತ್ತೆ, ಅಥವಾ ನಮ್ಮ ಥಿಯೇಟ್ರಿಗೆ ರಿಲೀಸ್ ಆದಾಗ ನಮಗೇನಾದ್ರು ಸಪೋರ್ಟ್ ಮಾಡ್ತಾರೆ, ಈ ಥರದ್ದೆಲ್ಲ ನಂಬಿಕೆ ಇಟ್ಕೊಂಡು ಬಂದಿರ್ತಾರೆ. ಏನಿಲ್ಲ ಅಂದ್ರೆ ಸಬ್ಸಿಡಿ ಆದರೂ ಸಿಗುತ್ತೆ ನಮಗೆ, ಅಲ್ಲಿ ಸಿನಿಮಾ ಜನ ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ, ಸಬ್ಸಿಡಿ ಆದ್ರೂ ಕೈಗೆ ಬಂದರೆ ಏನೋ ಒಂದಷ್ಟು ನಾವು ಉಸಿರಾಡ್ಕೊಬೋದು ಅನ್ನೋದು ಬರುತ್ತೆ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಸಬ್ಸಿಡಿನೂ ಕೂಡ ಕರೆಕ್ಟಾಗಿ ಯಾರಿಗೂ ಬರ್ತಾ ಇಲ್ಲ. 3-3 ವರ್ಷ, 4-4 ವರ್ಷ ಆಗ್ತಾ ಇದೆ, ಆ ಸಬ್ಸಿಡಿ ಕೂಡ ಬರ್ತಾ ಇಲ್ಲ. ಒಂದು ಸಿನಿಮಾ ಉಳ್ಕೊಂಡಿರೋದು ಬಂದು ನಿಮಗೆ ಯಾವುದೋ 5 ಸಿನಿಮಾ 6 ಸಿನಿಮಾ ದೊಡ್ಡ ದೊಡ್ಡ ಸಿನಿಮಾಗಳಿಂದಲ್ಲ, ಯಾವ ಹೊಸಬ್ರು ಬಂದಿದ್ದಾರೆ ಪ್ರೊಡ್ಯೂಸರು, ಯಾರು 100-200 ಸಿನಿಮಾ ಮಾಡ್ತಾ ಇದ್ದಾರೆ, ಇವತ್ತರೆಗೂ ಇಂಡಸ್ಟ್ರಿ ನಡ್ಕೊ ಬಂದಿರೋದು ಅವರು, ಯಾರು ಟೆಕ್ನಿಷಿಯನ್ಗೆ ಕೆಲಸ ಕೊಟ್ಟಿರೋರು ಅವರು. ಆದರೆ ಯಾಕೆ ಅವರು ರಿಪೀಟ್ ಸಿನಿಮಾ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಯಾಕಂದರೆ ಒಂದು ಸಿನಿಮಾ ಮಾಡಿ ಮಿನಿಮಮ್ ಒಂದು 50-60 ಲಕ್ಷ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ, ಅದು ರಿಪೀಟ್ ಏನು ಬರ್ತಾ ಇಲ್ಲ ಅವ್ರು ವಾಪಸ್ಸು. ಆ ಪ್ರೊಡ್ಯೂಸರ್ ಹಂಗಂಗೆ ಹೋಗ್ಬಿಡ್ತಾ ಇದ್ದಾರೆ, ಅವ್ರ ಕಷ್ಟ ಹೇಳ್ಕೊಳಕ್ಕಾಗ್ತಾ ಇಲ್ಲ, ಹೆಂಡತಿ ಮಕ್ಕಳಿಗೆ ಮುಖ ತೋರ್ಸೋಕ್ಕಾಗ್ತಾ ಇಲ್ಲ. ಕೇಳ್ತಾರೆ ಮನೆಗಳಲ್ಲಿ, ಏನು ಸಾಧನೆ ಮಾಡಿದ್ರಿ ನೀವು ಸಿನಿಮಾ ಮಾಡಿಬಿಟ್ಟು?
ಏನೋ ಮಾಡಿದ್ರೆ ಒಂದು 50-60 ಲಕ್ಷಕ್ಕೆ ಮನೆ ತಗೊಂಡಿದ್ರೆ ಅಟ್ಲೀಸ್ಟ್ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಂತ. ಈ ಥರ ಎಷ್ಟೋ ಜನ ಪ್ರೊಡ್ಯೂಸರ್ಗಳು ಸೂಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟೋ ಜನ ಪ್ರೊಡ್ಯೂಸರ್ಗಳು ಮತ್ತು ಡೈರೆಕ್ಟರ್ಗಳು ರೋಡಲ್ಲಿ ಅಲ್ಕೊಂಡಿರೋದನ್ನ ನಾವು ನೋಡಿದ್ವಿ. ಇದೇ ಗಾಂಧಿನಗರದಲ್ಲಿ ನೋಡ್ಕೊತಿರ್ತೀವಿ. ಆ ಕಷ್ಟನ ನಾವು ನೇರವಾಗಿ ನೋಡಿದ್ವಿ. ಬಟ್ ನಾವು ಮನವಿ ಮಾಡ್ಕೊತಾ ಇರೋದು ಇಷ್ಟೇ, ನಾವು ನಂಬಿರೋದು ನಮ್ಮ ಸರ್ಕಾರನ. ಯಾಕಂದರೆ ನೀವು ಅನ್ನ ಹಾಕ್ಬೇಕಾಗಿರೋರು ನೀವು. ಯಾಕಂದರೆ ಎಲ್ಲ ಉದ್ಯಮದಲ್ಲೂ ನೀವು ಕೈ ಜೋಡಿಸ್ತಾ ಇದ್ದೀರಾ. ಒಂದು ಹಾಲು ಇರ್ಬೋದು, ಒಂದು BDA ಇರ್ಬೋದು, ಪ್ರತಿಯೊಂದು ಯಾವುದೇ ಉದ್ಯಮ ಆಗಿರ್ಬೋದು ನೀವು ತಗೊತಾ ಇದ್ದೀರಾ ಸರ್. ಗೌರ್ಮೆಂಟ್ಗೆ ಸಾಧ್ಯ ಅದು ತಗೊಳಕ್ಕೆ ಸಾಧ್ಯ, ನಿಮ್ಮಿಂದನೇ ನಮ್ಮನ್ನು ಉಳಿಸೋಕೆ ಸಾಧ್ಯ. ನಮ್ಮ ಚಿತ್ರೋದ್ಯಮನೂ ನಿಮ್ಮ ಏನು ಮಡಿಲ್ಗೆ ಹಾಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ ನಿಮ್ಮ ಹತ್ರ. ಉಳಿಸಿ. ಲಕ್ಷಾಂತರ ಜನ ಇದ್ದೀವಿ ಸರ್, ಲಕ್ಷಾಂತರ ಜನ ಇದ್ದೀವಿ ಟೆಕ್ನಿಷಿಯನ್ಸು, ನಿಯತ್ತಾಗಿ ಕೆಲಸ ಮಾಡುವಂಥವ್ರು ಇದ್ದೀವಿ ಇಲ್ಲಿ, ಆಯಿತಾ? ನೀವು ನಮ್ಮ ಜೊತೆ ಕೈ ಜೋಡಿಸಿ, ಆಯಿತಾ? ಒಂದು ಸಪೋರ್ಟಿವ್ ಅಂತ ನಿಂತ್ಕೊಂಡ್ಬಿಟ್ರೆ ಇವತ್ತು ಕನ್ನಡ ಚಿತ್ರರಂಗ ಉಳ್ಕೊಳ್ಳುತ್ತೆ. ಅದನ್ನು ದಯಮಾಡಿ ಮಾಡಿಕೊಡ್ಬೇಕು ಅಂತ ಸರ್ಕಾರಕ್ಕೆ ಮುಂದೆ ಕೇಳ್ಕೊತಾ ಇದ್ದೀವಿ. ಯಾಕಂದರೆ ಇದು ನಮ್ಮ ಹೊಸ ಪ್ರಯತ್ನ ಅಲ್ಲ, ಅವಾಗಿಂದ ನಡ್ಕೊ ಬಂದಿದೆ. ನಮ್ಮ ಪ್ರಸಾದ್ ಅವರು, ರಾಹುಲ್ ಅವರೆಲ್ಲ ಹೇಳ್ತಾ ಇದ್ದಾರೆ, ನಡ್ಕೊ ಬಂದಿದೆ. ಬಟ್ ಆ ಹೋರಾಟ ಇನ್ನೂ ಹೋಗ್ತಾ ಇರಲಿ, ಮನವಿ ರೂಪದಲ್ಲಿ ಹೋಗ್ತಾ ಇರಲಿ, ಅದನ್ನು ನಾವು ಕೇಳ್ಕೊತೀವಿ. ನೋಡಿ, ನಾನು ಮೊನ್ನೆ ಶುಕ್ರವಾರ ಪ್ರಸನ್ನ ಥಿಯೇಟ್ರಲ್ಲಿ ನೋಡಿದ್ರೆ ಇಲ್ಲ, ಹೊಸ ಸಿನಿಮಾ ಯಾವುದೂ ಇಲ್ಲ. ಯಾವುದೋ ಹಳೆ ಸಿನಿಮಾ ಒಂದು ಹಾಕೊಂಡಿದ್ದಾರೆ, ಯಾವುದೋ ರವಿಚಂದ್ರನ್ ಸರ್ ಯಾವುದೋ ಒಂದು ಸಿನಿಮಾ ಹಾಕೊಂಡಿದ್ದಾರೆ. ಯಾಕೆ ಹಾಕೊಂಡಿದ್ದಾರೆ? ಯಾಕೆ 300-400 ಸಿನಿಮಾ ಮಾಡ್ತಾ ಇದ್ರು ಯಾಕೆ ಬರ್ತಾ ಇಲ್ಲ ಸರ್? ಅವರೆಲ್ಲ ಹಾಳಾಗೋಗ್ಬಿಟ್ಟಿದ್ದಾರೆ, ಹೇಳ್ಕೊಂತ ಇಲ್ಲ. ಅವ್ರ ಮನೆ ಕಷ್ಟಗಳು ಗೊತ್ತಿಲ್ಲ ನಿಮಗೆ, ಅವ್ರ ಫ್ಯಾಮಿಲಿ ಅವ್ರುಗಳಿದ್ದ ಟೆನ್ಷನ್ ಇರುತ್ತೆ ನೋಡಿ. ಅವ್ರ ಹೆಂಡತಿ ಮಕ್ಳು ಮುಖ ನೋಡೋಕ್ಕಾಗಲ್ಲ ಅವ್ನ ಬೆಳಿಗ್ಗೆ, ಹಾಲಿಗೆ ದುಡ್ಡಿರಲ್ಲ ಅವ್ರ ಹತ್ರ. ಏನೋ ಸಾಧನೆ ಮಾಡಬೇಕು ಅಂತ ಇಲ್ಲಿ ಬಂದಿರ್ತಾರೆ, ಸಾಧ್ಯ ಎಲ್ಲ ಮುಗಿದೋಗ್ಬಿಟ್ಟಿರುತ್ತೆ, ನೀವು ಅದು ಏನೂ ಇರಲ್ವಲ್ಲ. ಅವತ್ತು ರೋಡಲ್ಲಿ ನಿಂತ್ಕೊಂಡು ನೋಡೋಕ್ಕ ಕಷ್ಟ ನಮ್ಮ ಕೈಲಿ ನೋಡೋಕ್ಕಾಗ್ತಾ ಇಲ್ಲ. ದಯವಿಟ್ಟು ಈ ಥರ ತುಂಬ ಜನ ಟೆಕ್ನಿಷಿಯನ್ಸು ಮತ್ತು ಡೈರೆಕ್ಟ್ರು, ನಿರ್ಮಾಪಕರು ತುಂಬ ಇದ್ದಾರೆ. ನಿಮ್ಮ ಮೂಲಕ ಕೇಳ್ಕೊಳ್ಳೋದಷ್ಟೇ, ಇದನ್ನೊಂದು ಉದ್ಯಮ ಅಂತ ಬೆಳೆಸಿ ನಿಮ್ಮ ಬಗಲ್ಗೆ ಹಾಕೊಂಡು ನಮ್ಮನ್ನು ಈ ಕನ್ನಡ ಚಿತ್ರವನ್ನು ಉಳಿಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ.